ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ರಾಜಕಾರಣದಲ್ಲಿ, ಅದರಲ್ಲೂ ಕರ್ನಾಟಕದ ರಾಜಕಾರಣದಲ್ಲಿ ಸೂಪರ್ ಸ್ಟಾರ್ ಒಂದು ಮರೆಯಾದಂತಾಗಿದೆ. ಜನರ ಮನಸ್ಸಿಂದಲ್ಲ, ಆದರೆ ಭೌತಿಕವಾಗಿ S M Krishna ಅವರನ್ನ ಒಬ್ಬ ಸುಸಂಸ್ಕೃತ ಸದಭಿರುಚಿಯ ರಾಜಕಾರಣಿಯನ್ನ ಇವತ್ತು ನಾವು ಭೌತಿಕವಾಗಿ ಕಳ್ಕೊಂಡಿದ್ದೇವೆ. ಈ ಹೊತ್ತಲ್ಲಿ ಅವ್ರಿಗೆ ಭಾವಪೂರ್ಣ ನಮನಗಳನ್ನು ಸಲ್ಲಿಸ್ತಾ ಅವರೇ ಬರ್ಕೊಂಡಿದ್ದಂತಹ, S M Krishna ಅವರೇ ಹೇಳ್ಕೊಂಡಿದ್ದಂತಹ ಕೆಲವು ಕುತೂಹಲಕಾರಿ ಸಂಗತಿಗಳನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತಾ ಇದ್ದೀವಿ ವೀಕ್ಷಕರೇ. S M Krishna ಅವರು ಯಾವ ರೀತಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಅನ್ನೋದು ಗೊತ್ತು ನಮಗೆ. ಎಲ್ಲ ಹುದ್ದೆಗೂ ಗೌರವವನ್ನು ಕೊಟ್ಟಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ ಆಗಿರಬಹುದು, ಸಚಿವರಾಗಿ, ಸಭಾಧ್ಯಕ್ಷರಾಗಿ, ಪಕ್ಷದ ಅಧ್ಯಕ್ಷರಾಗಿ, ಕೊನೆಗೆ ವಿದೇಶಾಂಗ ಸಚಿವರಾಗಿ, ರಾಜ್ಯಪಾಲರಾಗಿ ವಿವಿಧ ಹುದ್ದೆಗಳಲ್ಲೆಲ್ಲದಕ್ಕೂ ಗೌರವ ತುಂಬಿದ್ದು S M Krishna ಅವರು. ಆ ಕಾಲದಲ್ಲೇ ಫಾರಿನ್ ರಿಟರ್ನ್ಡ್, ಅದಾದ ಮೇಲೆ ಮದ್ದೂರು ಎಲೆಕ್ಷನ್ ಸೋತ್ರು. ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಸಾವ್ಕಾರ್ ಚೆನ್ನಯ್ಯನವರ ನಂಟಿಂದಾಗಿ S M Krishna ಅವರ ತಂದೆಗೂ ಸಾವ್ಕಾರ್ ಚೆನ್ನಯ್ಯನವ್ರಿಗೂ ಬಹಳ ಆತ್ಮೀಯತೆ ಇದ್ದ ಕಾರಣದಿಂದಾಗಿ ಕೊನೆಗೆ ಅವರನ್ನ ಲೋಕಸಭಾ ಚುನಾವಣೆಗೆ ನಿಲ್ಲಿಸಿದ್ದು, ಇದೆಲ್ಲ ಗೊತ್ತಿರುವ ವಿಚಾರ. ಕೊನೆಗೆ ಈ ಪ್ರಜಾ ಸೋಷಿಯಲಿಸ್ಟ್ ಪಕ್ಷ ಇಂದಿರಾ ಕಾಂಗ್ರೆಸ್ನ ಜೊತೆಗೆ ಸೇರ್ಕೊಳ್ಳುತ್ತೆ. ಆದರೆ ಕುತೂಹಲಕಾರಿ ಅಂಶ ಏನಪ್ಪಾ ಅಂತ ಕೇಳಿದ್ರೆ, ಕರ್ನಾಟಕ ರಾಜಕಾರಣದಲ್ಲಿ ಆಲದ ಮರ, ಹಿಂದುಳಿದ ವರ್ಗಗಳ ಚಾಂಪಿಯನ್ Devaraj Urs ಅವ್ರಿಗೇನೆ ಅದೃಷ್ಟದ ಬಾಗಿಲು ತೆರೆಯುವಂತೆ ಮಾಡಿದವರು S M Krishna ಅವರು ಅನ್ನೋದು. Devaraj Urs ಅಂದ್ರೆ ಸ್ವಂತ ಜಾತಿಯ ಬಲ ಇಲ್ಲದೆಯೂ ಯಾವ ರೀತಿ ಸಾಮ್ರಾಜ್ಯವನ್ನು ಕಟ್ಟಿದ್ರು, ನೂರಾರು ನಾಯಕರನ್ನ ಹುಟ್ಟು ಹಾಕಿದ್ರು, ಯಾವ ರೀತಿ ಅವರ ಹೆಜ್ಜೆ ಗುರುತುಗಳಿವೆ ಇವತ್ತಿನ ರಾಜಕಾರಣದಲ್ಲೂ ಕೂಡ ಅನ್ನೋದು ಗೊತ್ತಿರೋದೆ. ಆದ್ರೆ ಅಂತಹ Devaraj Urs ಅವ್ರಿಗೇನೆ ಸಂದಿಗ್ಧ ಪರಿಸ್ಥಿತಿ ಉಂಟಾಗಿತ್ತು. ನಾಯಕತ್ವ ಕೊಡೋ ವಿಚಾರದಲ್ಲಿ ದೊಡ್ಡ ಪೈಪೋಟಿ ಸೃಷ್ಟಿಯಾಗಿತ್ತು. ಆ ಟೈಮಲ್ಲಿ ಅರಸರ ನೆರವಿಗೆ ಬಂದಿದ್ದು ಇದೆ S M Krishna ಅವರು. ಅವ್ರಿಗೆ ಅಷ್ಟು ದೊಡ್ಡ ಅದೃಷ್ಟದ ಬಾಗಿಲು ಇಂದಿರಾ ಗಾಂಧಿಯವರು ತೆರೆಯುವಂತೆ ಮಾಡಿದ್ದಿದೆ S M Krishna ಅವರು. ಆರಂಭದಲ್ಲಿ ಇನ್ನೂ ಅವರು ರಾಜಕೀಯದಲ್ಲಿ ಕೆಲವೇ ಕೆಲವು ಹೆಜ್ಜೆಗಳನ್ನು ಇಟ್ಟಿದ್ದ ಟೈಮಲ್ಲಿ S M Krishna ಅವರು ಅನ್ನೋದು ಕುತೂಹಲಕಾರಿ. ಏನದು? ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿ ಸಾಹುಕಾರ್ ಚೆನ್ನಯ್ಯನವರು S M Krishna ಅವರ ತಂದೆಗೆ ಆಪ್ತರು ಮತ್ತು ನೆಹರು ಅವರ ಸಮಕಾಲೀನರು. ನೆಹರು ಅವ್ರಿಗೂ ಬಹಳ ಆತ್ಮೀಯತೆ ಇತ್ತು, ಇಂದಿರಾ ಗಾಂಧಿ ಅವ್ರಿಗೂ. ಆ ಕಾರಣಕ್ಕೆ ಸಾಹುಕಾರ್ ಚೆನ್ನಯ್ಯ ಅಂದ್ರೆ ಅಷ್ಟು ಗೌರವ, ವಿಶ್ವಾಸ, ಅವ್ರ ಮಾತನ್ನ ತೆಗೆದು ಹಾಕ್ತಿರ್ಲಿಲ್ಲ. ನಿಜಲಿಂಗಪ್ಪನವ್ರ ಕಾಂಗ್ರೆಸ್ಸು, ಇಂದಿರಾ ಕಾಂಗ್ರೆಸ್ ಅಂತ ಇಬ್ಬಾಗ ಆದ ಟೈಮಲ್ಲಿ ಇಂದಿರಾ ಕಾಂಗ್ರೆಸ್ನಲ್ಲಿ ನಾಯಕತ್ವ ಯಾರಿಗೆ ಅನ್ನೋ ವಿಚಾರದಲ್ಲಿ ದೊಡ್ಡ ಪೈಪೋಟಿ ಶುರುವಾಗಿರುತ್ತೆ. ಹಿರಿಯರಾದಂತಹ ಸಿದ್ದವೀರಪ್ಪನವ್ರಿಗೂ Devaraj Urs ಅವ್ರಿಗೂ ದೊಡ್ಡ ಪೈಪೋಟಿ ಇರುತ್ತೆ. ಆ ಟೈಮಲ್ಲಿ ಸಾಹುಕಾರ್ ಚೆನ್ನಯ್ಯ ಮೂಲಕ ಇಂದಿರಾ ಗಾಂಧಿಯವರ ಮನವೊಲಿಸೋದಕ್ಕೆ ಎರಡೂ ಕಡೆಯಿಂದ ಪೈಪೋಟಿ. ಆಗ S M Krishna ಅವರ ಮೊರೆ ಹೋಗ್ತಾರೆ ಅರಸು ಅವರು. S M Krishna ಅವ್ರಿಗೆ ಅರಸು ಅವರಂದ್ರೆ ಬೇರೆ ಬೇರೆ ಪಕ್ಷದಲ್ಲಿದ್ರು ಮೊದಲಿಂದ ಆರಂಭದಿಂದ ಏನೋ ಒಂದು ವಿಶೇಷವಾದಂಥ ಆಕರ್ಷಣೆ, ಒಂದೇ ರೀತಿಯ ಯೋಚನೆಗಳು ವೇವ್ ಲೆಂಗ್ತ್ ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆತ್ಮೀಯತೆ ಮೊದಲಿಂದಾನೂ ಇತ್ತು. ಈಗ ಒಂದೇ ಕಡೆಗೆ ಬಂದು ಸೇರಿದ ಮೇಲೆ S M Krishna ಅವರು ಇನ್ನಷ್ಟು ಆತ್ಮೀಯರಾಗಿದ್ರು ಅರಸು ಅವ್ರಿಗೆ. S M Krishna ಅವರನ್ನ ಕರೆದು, ನಿಮ್ಗೆ ಸಾಹುಕಾರ ಚೆನ್ನಯ್ಯ ಬಹಳ ಆತ್ಮೀಯರಲ್ವಾ, ನಿಮ್ಮ ತಂದೆಯವರು ಅವರೆಲ್ಲ ಬಹಳ ಆತ್ಮೀಯರು, ಅವರ ಮೂಲಕ ಇಂದಿರಾ ಗಾಂಧಿಯವ್ರಿಗೆ ನನ್ನ ಹೆಸರನ್ನ ಹೇಳಿಸಿ, ಅಂದ್ರೆ ಇಲ್ಲಿನ ನಾಯಕತ್ವ ವಹಿಸ್ಕೊಳ್ಳೋದಕ್ಕೆ ನನ್ನ ಹೆಸರನ್ನು ಫೈನಲ್ ಮಾಡಿಸಿ ಅನ್ನೋ ರೀತಿ S M Krishna ಅವರ ಮೊರೆ ಹೋಗಿರ್ತಾರೆ. ಆ ಕಡೆ ಸಿದ್ದವೀರಪ್ಪನವರು ಕೂಡ ಇದೇ ಸಾಹುಕಾರ ಚೆನ್ನಯ್ಯ ಅವರ ಮೂಲಕ ಇಂದಿರಾ ಗಾಂಧಿಯವರ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಡೆಲ್ಲಿಗೆ ಕರೆ ಬಂದಾಗ ಸಾಹುಕಾರ ಚೆನ್ನಯ್ಯ ಅವರು ಹೇಳಿದ್ದು ಮಾತ್ರ ದೇವರಾಜ ಅರಸು ಅವರ ಹೆಸರು. ಇಬ್ಬರ ನಡುವೆ ಅಳೆದು ತೂಗಿ ಕೊನೆಗೆ ಇಂದಿರಾ ಗಾಂಧಿಯವರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಯಾರೇನು ಅಂತ ದೇವರಾಜ ಅರಸು ಅವ್ರಿಗೆ ಅವಕಾಶ ಕೊಟ್ಟರು. ಆದರೆ ಅದೊಂದು ಟರ್ನಿಂಗ್ ಪಾಯಿಂಟ್. ಸೊ Devaraj Urs ಅಂತಹ ಅರಸು ಅವ್ರಿಗೇನೆ ಅವತ್ತು ಅದೃಷ್ಟದ ಬಾಗಿಲು ಓಪನ್ ಆಗೋದಕ್ಕೆ ನೆರವಾಗಿದ್ದು ಇದೆ S M Krishna ಅವರು ಅನ್ನೋದು ಕುತೂಹಲಕಾರಿ ಸಂಗತಿ. ಕೊನೆಗೆ ಅದೇ ವಿಶ್ವಾಸದ ಮೇಲೋ ಏನೋ ಅಥವಾ S M Krishna ಅವ್ರಿಗಿದ್ದಂಥ ಪಾಂಡಿತ್ಯ, ಅವ್ರಿಗೆ ಜ್ಞಾನ, ವಿಜ್ಞಾನ, ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲೂ ಇದ್ದಂತಹ ಹಿಡಿತ, ಡೆಲ್ಲಿ ರಾಜಕಾರಣದಲ್ಲಿದ್ದಂತಹ ಸಂಸದರಾಗಿದ್ದಂತಹ S M Krishna ಅವರನ್ನ ರಾಜ್ಯ ರಾಜಕಾರಣಕ್ಕೆ ಕರ್ಕೊಂಡು ಬಂದಿದ್ದು. ಇಂದಿರಾ ಗಾಂಧಿ ಅವ್ರ ಹತ್ರ ಹೇಳಿ S M Krishna ಅವರು ನಮಗ್ ಬೇಕು, ಅಂತಹ ಯುವ ಶಕ್ತಿ ನನ್ನ ಟೀಮಲ್ಲಿ ಇರಬೇಕು ಅಂತ ಕರ್ಕೊಂಡು ಬಂದಿದ್ದು. ಇಲ್ಲಿಗೆ ಪರಿಷತ್ಗೆ ಕರ್ಕೊಂಡು ಬಂದಾದ್ರೂ ನಾನು ಮಂತ್ರಿ ಮಾಡಬೇಕು ಅಂತ ಇಂದಿರಾ ಗಾಂಧಿ ಅವರು ಕೂಡ S M Krishna ಅವ್ರನ್ನ ಕರೆದು ಒಂದು ಪ್ರಬಲ ಸಮುದಾಯದ ಬಲವೂ ಬೇಕು ಅರಸು ಅವ್ರಿಗೆ, ಹೋಗಪ್ಪ ಅಂತ ಕಳಿಸ್ಕೊಡ್ತಾರಂತೆ. ಅವರೇ ಬರ್ಕೊಂಡಿದ್ದಾರೆ S M Krishna ಅವರು ಅರಸು ಅವ್ರಿಗೂ ನನಗೂ ಯಾವ ರೀತಿ ರಾಜಕೀಯ ನಂಟಿತ್ತು ಅನ್ನೋದನ್ನ. ಕೊನೆಗೆ ಅವ್ರನ್ನ ಕರ್ಕೊಂಡು ಬಂದು ವಾಣಿಜ್ಯ, ಕೈಗಾರಿಕೆ, ಸಂಸದೀಯ ವ್ಯವಹಾರಗಳ ಸಚಿವರನ್ನಾಗಿ ಮಾಡ್ತಾರೆ S M Krishna ಅವರನ್ನ ಅರಸು ಅವರು. ಪರಿಷತ್ಗೆ ಕರ್ಕೊಂಡು ಬಂದು ಡೆಲ್ಲಿ ರಾಜಕಾರಣದಲ್ಲಿದ್ದಂಥವ್ರನ್ನ ರಾಜ್ಯ ರಾಜಕಾರಣಕ್ಕೆ ಕರ್ಕೊಂಡು ಬಂದಿದ್ದು. ಮುಂದೆ S M Krishna ಅವ್ರಿಗೆ ಬೇರೆ ಬೇರೆ ಅವಕಾಶಗಳು ಸೃಷ್ಟಿಯಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಹುದ್ದೆಯನ್ನು ಅಲಂಕರಿಸಿದ್ದು ಎಲ್ಲ ಗೊತ್ತಿರೋದೆ. ಸೊ S M Krishna ಅವರನ್ನ ಈ ಹೊತ್ತಲ್ಲಿ ಯಾವ್ಯಾವ ರೀತಿ ನಾವು ಸ್ಮರಿಸಬಹುದು? ಬೆಂಗಳೂರು I T B T ಅಂದ್ರೆ ಅವರ ಕೊಡುಗೆ ಅಂಥದ್ದು, ಮತ್ತು ಅವ್ರಿಗಿದ್ದಂಥ ಸದಭಿರುಚಿ, ವಿವಿಧ ಕ್ಷೇತ್ರಗಳಿಗೆ ಅವರ ಕೊಡುಗೆ ಎಲ್ಲವೂ ಕೂಡ ಇವತ್ತು ಜನರ ಮನಸ್ಸಲ್ಲಿ ಅಚ್ಚಳಿಯದಂತೆ ಉಳ್ಕೊಂಡು, ಹಾಗಾಗಿ ಹತ್ತಾರು ನೂರಾರು ರಾಜಕಾರಣಿಗಳ ನಡುವೆ ಮರೆಯಲಾಗದಂತಹ ರಾಜಕಾರಣಿಯಾಗಿ ಸದಾ ನೆನಪಾಗ್ತಾರೆ S M Krishna ಅವರು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವೀಕ್ಷಕರೇ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.